टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಾಹಿತಿಗೆ ಕಾಂಗ್ರೆಸ್ನಲ್ಲಿ ಇದ್ದಂಥ ಕೊರತೆ ಇದೇನೇನೆ ಅಂದರೆ ಅತಿಯಾಗಿ ಏನು ಅಂದರೆ ಒಬ್ಬರಿಗೆ ಜೋತ್ ಬೀಳುವಂಥದ್ದು ಇದೆಯಲ್ಲ, ಇದು ಸಂಗತಿ. ಎಲ್ಲೊಂದು ಕಡೆಗೆ ಏನು ಅಂದರೆ ಈ ದೊಡ್ಡ ಒಂದು ಸಮುದಾಯದ ವಿರೋಧಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡಿದ್ದು ಅದನ್ನು ಸರಿ ಮಾಡುವಂಥ ಕೆಲಸವನ್ನು DK Shivakumar ಮಾಡ್ತಾ ಇದ್ದಾರೆ. ಈ ಅರ್ಥದಿಂದಲೂ ಕೂಡ ನಾವು ನೋಡಬೇಕಾಗತ್ತೆ. ಇನ್ನು BJPನಲ್ಲಿ ಏನಾಗ್ತಾ ಇದೆ? BJPನಲ್ಲಿ ಅಲ್ಲಲ್ಲಲ್ಲಿ ಸಭೆಗಳಾಗ್ತಾನೇ ಇವೆ. ಅಷ್ಟು ಸುಲಭವಾಗಿ ನಿಲ್ಲುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಯತ್ನಾಳ್ ಬಣಕ್ಕೆ ತಿರುಗೇಟು ಕೊಡಲಿಕ್ಕೆ ಈಗ ಅಧ್ಯಕ್ಷರ ಬಣ ಸಜ್ಜಾಗಿದೆ. BSY ಆಪ್ತರು ಲಿಂಗಾಯತ ಮುಖಂಡರ ಸಭೆ ಕರೆದಿದ್ದಾರೆ. ನೆಲಮಂಗಲ ಮತ್ತು ತುಮಕೂರು ಎರಡೂ ಕಡೆ ಸಭೆ. ಮಧ್ಯಾಹ್ನ 12 ಗಂಟೆಗೆ ನೆಲಮಂಗಲದಲ್ಲಿ BSY ಆಪ್ತರ ಮೀಟಿಂಗ್ ಇದೆ. ಮಧ್ಯಾಹ್ನ 1 ಗಂಟೆಗೆ ತುಮಕೂರಿನಲ್ಲೂ ಕೂಡ BSY ಆಪ್ತರಿಂದ ಸಭೆ ಇದೆ. ಎಷ್ಟು ದೂರ ಆಗುತ್ತೆ ತುಮಕೂರಿಗೂ ನೆಲಮಂಗಲಕ್ಕೂ? ಒಂದೇ ಕಡೆ ಸೇರ್ಬೋದಾಗಿತ್ತು, ಇಲ್ಲ, ಬೇರೆ ಬೇರೆ ಕಡೆಗೆ ಇವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ಒಂದು ಕಡೆಗೆ MP Renukacharya ನೇತೃತ್ವದಲ್ಲಿ ಸಭೆ. ಇನ್ನು ಮಾರ್ಚ್ 4ನೇ ತಾರೀಕು ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶ ಮಾಡಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು BSY ಬೆಂಬಲಿಗರೇ ಏರ್ಪಾಡು ಮಾಡ್ತಿರುವಂಥ ಬೃಹತ್ ಸಮಾವೇಶ ಇದು ಸಂಗತಿ. ಒಂದೊಂದು ಕಡೆಗೆ ಒಂದೊಂದು ಬಣದವರು ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಮೀಟಿಂಗ್ನ ಪರಿಣಾಮಗಳೇನು ಅನ್ನುವಂಥದ್ದು ಮುಂದೆ ಗೊತ್ತಾಗುತ್ತೆ, ಪ್ರಶ್ನೆ ಬೇರೆ. ಆದರೆ ಈ ರೀತಿ ಮೀಟಿಂಗ್ಗಳಾಗ್ತಿರುವಂಥದ್ದು ಇದೆಯಲ್ಲ, ಇದು ನಾಯಕತ್ವಕ್ಕಾಗಿ BJPನಲ್ಲಿ ಒಂದು ಲೆಕ್ಕದಲ್ಲಿ ಬಿಗ್ ಫೈಟ್ ನಡೀತಾ ಇದೆ. ವಿಜಯೇಂದ್ರ ಬಲ ಹೆಚ್ಚಿಸಲಿಕ್ಕೆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನು ನಡೆಸಲಾಗ್ತಾ ಇದೆ. ಬರೀ ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾವು ನೋಡ್ತಾ ಇದ್ವಿ ಒಂದಾದ ಮೇಲೆ ಒಂದು ಮೀಟಿಂಗ್ಗಳು, ಒಂದು ನೆಲಮಂಗಲದಲ್ಲಿ ಮೀಟಿಂಗು, ಇನ್ನೊಂದು ತುಮಕೂರಿನಲ್ಲಿ ಮೀಟಿಂಗ್ ನಡೀತಾ ಇದೆ. ಈ ರೀತಿ ಮೀಟಿಂಗ್ಗಳ ಪರಿಣಾಮಗಳು ಏನಾಗ್ಬೋದು ಅನ್ನುವಂಥದ್ದು ಗೊತ್ತಿರುವಂಥ ಸಂಗತಿನೇ. ಯಾಕಂದರೆ ಇಲ್ಲಿ ತನಕ ಬೇಕಾದಂಥ ಸಂಗತಿಗಳು ಸಿಕ್ಕರೂ ಕೂಡ ಅದನ್ನು ಸರಿಯಾಗಿ ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ BJPಯಲ್ಲಿ ಆಗ್ತಾ ಇಲ್ಲ. ಈ ರೀತಿ ಬಣಗಳ ಬಡಿದಾಟದಿಂದ ಏನು ನಡೀತಾ ಇದೆ BJPನಲ್ಲಿ?
ರಂಗನಾಥ್, ಇವತ್ತು ನಡೀತಿರುವಂತಹ ಎರಡು ಸಭೆಗಳು ನೇರವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನ ಬದಲಾಯಿಸಬಾರದು, ಮುಂದುವರಿಸಬೇಕನ್ನುವಂತಹ ಒತ್ತಡವನ್ನ ಹೇರುವಂತದ್ದು, ಆಗ್ರಹವನ್ನ ಮಾಡುವಂಥದ್ದು, ನೇರವಾಗಿ ಅವರ ಪರವಾದಂತಹ ಶಕ್ತಿ ಪ್ರದರ್ಶನ ಮಾಡುವಂಥದ್ದು. ಹಾಗಾಗಿ ಈ ಸಭೆಯನ್ನ ಮಾಡಲಾಗ್ತದೆ. ಇದು ಕೇವಲ ಇವತ್ತು ಮಾತ್ರ ನಡೀತಿರುವಂತಹ ಸಭೆ ಇಲ್ಲ, ಇವತ್ತಿನಿಂದ ಈ ವಿಜಯೇಂದ್ರ ಪರವಾದಂತಹ ಸಭೆಗೆ ಚಾಲನೆ ಸಿಗ್ತಾ ಇದೆ. ಇವತ್ತು ನೆಲಮಂಗಲ ಮತ್ತು ತುಮಕೂರಿನಲ್ಲಿ ಒಂದು ದಿನ ಎರಡು ಸಭೆಗಳನ್ನ ಮಾಡಿದ್ರೆ, 1ನೇ ತಾರೀಕಿನಂದು ಅಂದ್ರೆ ಮಾರ್ಚ್ 1ನೇ ತಾರೀಕಿನಂದು ದಾವಣಗೆರೆ, ಹಾವೇರಿ, ಚಿತ್ರದುರ್ಗ ಈ ಭಾಗದ ಜಿಲ್ಲೆಗಳ ಸಭೆಯನ್ನ ನಾಳೆ ಮಾಡಲಾಗ್ತಿದೆ. ಮತ್ತು ಮಾರ್ಚ್ 4ರಂದು ಬೆಂಗಳೂರು ಮತ್ತು ಹಳೆ ಮೈಸೂರು ಭಾಗದ ಸುಮಾರು 8ರಿಂದ 10 ಜಿಲ್ಲೆಗಳ ಸಭೆಗಳನ್ನು ಮಾಡಲಾಗ್ತಿದೆ. ಈ ಸಭೆಯ ಬಳಿಕ ಒಂದು ಬೃಹತ್ತಾದಂತಹ ಸಮಾವೇಶನ ಮಾಡುವಂತಹ ಉದ್ದೇಶವನ್ನು ಕೂಡ ಇವರು ಇಟ್ಕೊಂಡಿದ್ದಾರೆ. ಸ್ವಾಮೀಜಿಗಳನ್ನು ಒಳಗೊಂಡಂತಹ ಸಮಾವೇಶನ ಮಾಡುವಂತಹ ತೀರ್ಮಾನವನ್ನ ಮಾಡಿಕೊಳ್ಳಲಾಗಿದೆ. ಇದು ನೇರವಾಗಿ ವಿಜೇಂದ್ರ ಅವರ ಪರವಾದಂತಹ ಶಕ್ತಿ ಪ್ರದರ್ಶನ ಮಾಡುವಂಥದ್ದು. ವಿಜೇಂದ್ರ ಮತ್ತು ಯಡಿಯೂರಪ್ಪ ಅವರ ಪರವಾಗಿ ಲಿಂಗಾಯತ ವೀರಶೈವ ಸಮಾಜ ಇದೆ ಅನ್ನುವಂಥ ಸಂದೇಶವನ್ನ ಕೊಡುವಂತಹ ಉದ್ದೇಶದಿಂದ ಈ ಸಭೆಯನ್ನ ಮಾಡಲಾಗ್ತಿದೆ. ಈ ಸಭೆಗೆ ಕಾರಣ ಆಗಿರುವಂತದ್ದೇನೆಂದ್ರೆ, ಕೆಲವು ದಿನಗಳ ಹಿಂದೆ ಶಾಸಕ ಯತ್ನಾಳ್ ಮತ್ತು ಅವರ ತಂಡ ಬೆಂಗಳೂರು ನಡೆಸಿದಂತಹ ವೀರಶೈವ ಲಿಂಗಾಯತರ ಸಭೆ. ಆ ಸಭೆಯಲ್ಲಿ ಪ್ರಮುಖವಾದಂತಹ ಜಿಲ್ಲಾ ಮಟ್ಟದ ಮುಖಂಡರನ್ನು ಸೇರಿಸಿಕೊಂಡು ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಅವರ ಪರವಾಗಿ ಲಿಂಗಾಯತ ಸಮುದಾಯ ಅವರಿಬ್ಬರ ಪರವಾಗಿ ಮಾತ್ರ ಇಲ್ಲ, ನಾವು ಉಳಿದಂತ ಪರ್ಯಾಯ ನಾಯಕತ್ವ ಇದೆ ಮತ್ತು ಸಮಾಜ ಉಳಿದಂತವರ ನಾಯಕರ ಜೊತೆ ಕೂಡ ಇದೆ ಅನ್ನುವಂಥ ಸಂದೇಶವನ್ನು ಏನು ಕೊಡುವಂತ ಪ್ರಯತ್ನವನ್ನ ಮಾಡಿದ್ರು. ಅದಕ್ಕೆ ನೇರವಾಗಿ ಕೌಂಟರ್ ಕೊಡುವಂತ ಒಂದು ಪ್ರಯತ್ನದ ಭಾಗವಾಗಿ ಈ ಸಭೆಯನ್ನ ಮಾಡ್ತಿರುವಂತದ್ದು. ಇಲ್ಲಿ ಸಭೆ ಮಾಡೋದ್ರಿಂದ ಎರಡು ಬಣಗಳು, ಎರಡು ತಂಡಗಳು ಸಭೆಯನ್ನ ಮಾಡೋದ್ರಿಂದ ಬಿಜೆಪಿ ಮೇಲೆ ಅದು ಏನು ಪರಿಣಾಮ ಬೀರುತ್ತೆ, ಬಿಜೆಪಿಯ ಆಂತರಿಕವಾದಂತಹ ಒಗ್ಗಟ್ಟಿಗೆ ಎಷ್ಟರ ಮಟ್ಟಿಗೆ ಹೊಡೆತವನ್ನು ಕೊಡುತ್ತೆ ಮತ್ತು ಹೈಕಮಾಂಡ್ ಮಟ್ಟದಲ್ಲಿ ಕೆಲವೊಂದಷ್ಟು ತೀರ್ಮಾನಗಳನ್ನು ಕೈಗೊಳ್ಳೋದಕ್ಕೆ ಎಷ್ಟರ ಮಟ್ಟಿಗೆ ಅದು ಅಡ್ಡಿ ಉಂಟಾಗುತ್ತೆ ಅಲ್ವ ಅನ್ನುವಂಥ ಎಲ್ಲಾ ಸತ್ಯಗಳು ಗೊತ್ತಿದ್ರು ಕೂಡ ಈ ಎರಡು ಬಣಗಳು ಇಲ್ಲಿ ಸಭೆಗಳನ್ನ ಮಾಡ್ತಾ ಇದೆ. ಆದ್ರೆ ಇದರ ನೇರವಾದಂತಹ ಉದ್ದೇಶ ಇರುವಂತದ್ದು ತಮ್ಮ ತಮ್ಮ ಬಣದ ಮೇಲಾಟವನ್ನ ತೋರಿಸ್ಕೊಳ್ಳೋದಕ್ಕೆ ಮಾತ್ರ ಈ ಸಭೆಗಳು ಸೀಮಿತ ಆಗತ್ತೆ. ಯಾಕೆಂದ್ರೆ BJP High Command ರಾಜ್ಯಾಧ್ಯಕ್ಷ ಸ್ಥಾನದ ರಾಜ್ಯ ನಾಯಕತ್ವದ ವಿಚಾರದಲ್ಲಿ ಕೈಗೊಳ್ಳುವಂತಹ ತೀರ್ಮಾನ ಏನಿದ್ರು ಕೂಡ ಅದು ನೇರವಾಗಿ ಬಿಜೆಪಿಯಲ್ಲಿರುವಂತಹ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿರ್ಬೋದು, ಕೇಂದ್ರ ಗೃಹ ಸಚಿವರು ಇರ್ಬೋದು, ಪ್ರಧಾನಿ ಮೋದಿ ಇರ್ಬೋದು, ಈ ಮೂರ್ನಾಲ್ಕು ಮಟ್ಟದಲ್ಲಿ ತೀರ್ಮಾನ ಆಗತ್ತೆ ಹೊರತು ಯಾವುದೇ ಒತ್ತಡ ಅಥವಾ ಆಗ್ರಹ ಈ ರೀತಿಯಾದಂತಹ ಬೆಂಬಲ ಪೂರ್ವಕ ಸಭೆಗಳಿಗೆ ಆದ್ಯತೆಯನ್ನು ಕೊಟ್ಟು ಅಲ್ಲಿ ತೀರ್ಮಾನಗಳಾಗೋದಿಲ್ಲ.
ಎಸ್,
ಆದ್ರೂ ಕೂಡ ತಮ್ಮ ಮೇಲಾಟಕ್ಕೋಸ್ಕರ ಈ ಸಭೆಗಳನ್ನ ಮಾಡ್ತಾ ಇದ್ದಾರೆ.
ಓಕೆ ಓಕೆ, ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.